ಅತ್ತಿಗೆ, ಅತ್ತಿಗೆ.
ರಾಜು, ಏನಪ್ಪ ನಿನ್ನ ಅವಸ್ಥೆ? ಏನಾಗಿದೆ ನಿನಗೆ? ನೀನು ಸಾರಾಯಿ ಕುಡಿದು ಬಂದಿದ್ದೀಯಾ?
ಇಲ್ಲ ಅತ್ತಿಗೆ, ಅದು ಅದು ಗೆಳೆಯರ ಒತ್ತಾಯಕ್ಕೆ ಮಾಡಿದು ಸ್ವಲ್ಪ ಕುಡಿದೆ ಅತ್ತಿಗೆ.
ನೋಡಪ್ಪ, ಈ ಮನೆಯಲ್ಲಿ ಜೀವಂತ ದೇವರುಗಳಿರುವ ದೇವಾಲಯ ಅಂತ ಈ ಊರಿನ ಜನ ನಂಬಿದ್ದಾರೆ. ಗುಡಿಯಲ್ಲಿರೋ ದೇವರುಗಳಿಗೆ ಕೈ ಮುಗಿಯದೆ ನಿನ್ನ ತಂದೆ ತಾಯಿನೇ ದೇವರು ಅಂತ ಅವರಿಗೆ ಕೈ ಮುಗಿಯುತ್ತಾರೆ. ಆದ್ರೆ ನೀನು ಕಲಿತ ಸುಶಕ್ತನಾಗಿ ಈ ಮನೆ ತೆಗೆದಕ್ಕೆ ಕುಂದು ತರುವ ಕೆಲಸವನ್ನು ಮಾಡಬೇಡಪ್ಪ. ನಿನ್ನ ಕೈ ಮುಗಿತೀನಿ.
ಇದು ತಾಯಿ ನಿಮ್ಮ ಪಾದದ ಹಣೆ. ಇನ್ನೊಂದು ಬಾರಿ ಎಂದಿಗೂ ಕುಡಿಯಲ್ಲ ಅತ್ತಿಗೆ.
ರಾಜು, ಮನುಷ್ಯನ ಅವನತಿಗೆ ಈ ವ್ಯಸನಗಳೇ ಕಾರಣ. ನೋಡಪ್ಪ, ನಂದ ಗೋಕುಲದಂತಿರೋ ಈ ಮನೆತನಕ್ಕೆ ಯಾವುದೇ ರೀತಿ ಅವಮಾನ ಆಗ್ಬಾರ್ದು ಎನ್ನುವುದೇ ನನ್ನ ಆಸೆ. ಇಲ್ಲಿ ಬಿಡು, ತಣ್ಣೀರು ಸ್ನಾನ ಮಾಡು, ಆಮೇಲೆ ಊಟ ಮಾಡುವಂತೆ.
ಅತ್ತಿಗೆ, ತಣ್ಣೀರಿನ ಸ್ನಾನ ಮಾಡಿದರೆ ಜ್ವರ ಮರುಕಳಿಸಬಹುದು. ಅದಕ್ಕಾಗಿ 2 ಗ್ಲಾಸ್ ನಿಂಬೆ ಶರ್ಬತ್ ಮಾಡಿಕೊಂಡು ಬನ್ನಿ ಅಮ್ಮ. ಕುಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ.
ಆಯ್ತಪ್ಪ, ಅದನ್ನೇ ತರ್ತೀನಿ.
ತಾಯಿ ಸುರಾದೇವಿ, ನೀವು ಒಟ್ಟೆ ಸೇರಿದ ಮೇಲೆ ಎಂತ ಕಪಟ ನಾಟಗಳೆತ್ತೇಳೆ ಇದೆಲ್ಲ. ಅಸತ್ಯವನ್ನರಿಯದ ನನ್ನ ಅತ್ತಿಗೆ ನಂಬುವಂತ ಮಾತುಗಳನ್ನಾಡಿಸಿದೆ ಅಲ್ಲ. ನಿನ್ನ ಮಹಿಮೆ ಅಪಾರದು ತಾಯಿ, ನಿನ್ನ ಮಹಿಮೆ ಅಪಾರದು. ಇನ್ನು 2 ಗಂಟೆಗಳ ಕಾಲ ನೀನು ನನ್ನನ್ನು ರಕ್ಷಣೆ ಮಾಡಿದ್ದೆ. ಆದರೆ ತನ್ನ ನೃತ್ಯ ಕಾಮದ ಭಂಗದಿಂದ ಹುಚ್ಚು ಹಿಡಿಸಿದ ಆ ನಾಟ್ಯರಾಣಿ ಅಂಗ ಸುಖ ಸವಿಯಬಹುದು, ಯಾರ ಭಯವಿಲ್ಲದೆ. ಈ ಕಾರ್ಯ ನಿನ್ನಿಂದ ಕೂಡಿದೆ ತಾಯಿ.
ರಾಜು, ತೆಗೆದುಕೋ. ಇದನ್ನು ಕುಡಿದು ನೀನು ವಿಶ್ರಾಂತಿ ತೆಗೆದುಕೋ. ನಿನಗೆ ಏನಾದರೂ ಬೇಕಾದರೆ ಕೇಳು, ನಾನು ಇಲ್ಲೇ ಇರ್ತೀನಿ. ತೆಗೆದುಕೋ.
ಅಣ್ಣನ ಹೆಂಡತಿ ಅಂದರೆ ಎತ್ತ ಮಳೆಂಬ ಮಾತು ಸತ್ಯವಾದದ್ದು ತಾಯಿ. ಅತ್ತೆಗೆ ಅತ್ತೆಗೆ ಬಾಮ್ಮ ಇಲ್ಲಿ.
ರಚನಾ, ಯಾಕಪ್ಪ ಕೂಗಿದೆ?
ಅತ್ತೆಗೆ, ಈ ನಿಮ್ಮ ಕೈಗಳಿಂದ ನಿರ್ಮಿತವಾದ ನಿಂಬೆ ಶರ್ಬತ್ತು ಪಂಚಾಮೃತವಾಗಿದೆ. ಆದರೆ ನಿಮಗೆ ಬಿಟ್ಟು ಕುಡಿಯಲು ನನ್ನ ಮನಸ್ಸೇ ಬಾರದು ಅತ್ತಿಗೆ. ಅದಕ್ಕಾಗಿ ನೀವು ಒಂದು ಗ್ಲಾಸ್ ತೆಗೆದುಕೊಳ್ಳಿ ಅತ್ತಿಗೆ.
ಇದೆಲ್ಲ ನನಗೆ ಯಾಕಪ್ಪ? ನೀನು ಕುಡಿದು ಗುಣವಾದ್ರೆ ಅಷ್ಟೇ ಸಾಕು.
ನೀವು ಕುಡಿಯಲ್ಲ ಅಂದ್ರೆ ನಾನು ಕುಡಿಯಲ್ಲ, ತೆಗೆದುಕೊಂಡು ಹೋಗಿಬಿಡು.
ಅಯ್ಯೋ, ತುಂಬಾ ಹಠ ಮಾಡ್ತೀಯಪ್ಪ ನೀನು. ಸರಿ, ಕುಡಿತೀನಿ ಕೊಡು. ನೀನ್ ಕುಡಿಯೋ?
ಏನಮ್ಮ ಆಯ್ತು, ಕುಡಿತೇನೆ.
ರಾಜು, ಇದೇನಪ್ಪ ಶರ್ಬತ್ ಯಾಕೋ ಒಂದ್ ಥರವಾಗಿದೆಯಲ್ಲ?
ಏನಮ್ಮ, ನೀವು ಮಾಡಿದ ನಿಂಬೆ ಶರ್ಬತ್ತು ಪಂಚಾಮೃತವಾಗಿದೆ ಅಲ್ಲ?
ರಾಜು, ಯಾಕೋ ಯಾಕೋ ನನ್ನ ತಲೆ ಸುತ್ತಿದಾಗ ಆಗ್ತಾ ಇದೆಯಪ್ಪ. ರಾಜು, ರಾಜಣ್ಣ,
ಇವಳಿಗೆ ಇನ್ನೂ 1 ಗಂಟೆ ವಿಶ್ರಾಂತಿ ರಾಜಣ್ಣ. ಹೇಗಿದೆ ಈ ನನ್ನ ವನಸ್ಪತಿಯ ಮಹಿಮೆ?
ತುಂಬಾ ಚೆನ್ನಾಗಿದೆ ಕಣಲ್ಲಿ. ಅತ್ತಿಗೆಯನ್ನು ಒಳಗಡೆ ಹಾಕಿ ಬರ್ಲು.
ನಿಶೆ ಹೆಚ್ಚಾಗಿ ನಿಲ್ಲಲು ಬಾರದ ಪರಿಸ್ಥಿತಿಯಲ್ಲಿ ಅಲ್ವಲ್ಲ, ನೀನೇನು ಬೇಡ, ನಾನೇ ಹಾಕಿ ಬರುತ್ತೇನೆ.
ವೀರೇಂದ್ರ, ಆ ನಾಟ್ಯ ರಾಣಿ ಎಲ್ಲಿರುವಳು? ಅವಳ ಮಿಲನಕ್ಕಾಗಿ ನನ್ನ ಮನವು ಹಂಬಲಿಸುತ್ತಿದೆಯೋ?
ಯಾಕೋ ಅವಸರ ಮಾಡ್ತೀಯ? ಇನ್ನಷ್ಟು ಅಮ್ಮನ್ನ ಹಾಕೊಂಡು ಕುಡಿದ್ರೆ ಜಮ್ಮಂತ ಧೈರ್ಯ ಬರುತ್ತದೆ, ಮಜಾ ಮಾಡಬಹುದು. ಕುಡಿ.
ಮೊದಲು ಆ ಹುಡುಗಿ ಎಲ್ಲಿರುವಳೆಂದು ಹೇಳು.
ಅಯ್ಯೋ, ಈಗಲೇ ಬರ್ತಾಳೋ, ಮೊದಲು ನೀನು ಕುಡಿ.
ವೀರೇಂದ್ರ, ಎಲ್ಲಿ ಆ ಸುಂದರಿ? ಸುಂದರಿ, ಆ ಸುಂದರಿ, ಸುಂದರಿ, ಸುಂದರಿ.
ಹೊಟ್ಟೆ ತುಂಬ ಹಣ್ಣು ಹೊಡೆದು ಮಬ್ಬು ಬಂದು ಬಿದ್ದೆ ಆ ಬಸವ. ಹೆಣ್ಣಿನೊಂದಿಗೆ ಮಜಾ ಮಾಡಬೇಕಾದವನು ನಾನು, ನಿನಗೆಲ್ಲಿದೆ ಆ ಭಾಗ್ಯ? ನನ್ನ ಆಸೆ ಈಡೇರುವವರೆಗೂ ಬಿದ್ದರು ಸುರದೇವಿ ಸ್ವಪ್ನದಲ್ಲಿ ಮೋಕ ಶಿಖಾಮಣಿಯಾಗಿ. ಎಲ್ಲರೂ ಮಾತಿಗೂ ಮನೆಯದ ಹೆಣ್ಣು, ಬಲಾತ್ಕಾರಕ್ಕೂ ಬಲಿಯಾಗದ ಬಾಲೆ ಎಂದು ನಿನ್ನ ಅನುಭವಿಸುವ ಸದಲ್ಲದ ಸರಸ ಸಲ್ಲಾಪವನ್ನು ನವಿಲಿನಂತೆ ನಿನ್ನ ನಡಿಗೆಯಲ್ಲಿ ಅದಂತ ಬೆಡಗು ಬೆನ್ನಾಡರಂಬೆ. ಊರ್ವಶಿಯರೇ ನಾಚಿ ತಲೆ ತಗ್ಗಿಸಬೇಕು ಈ ನಿನ್ನ ಸೌಂದರ್ಯದ ಮುಂದೆ. ಎಂತ ನನ್ನ ಸೌಂದರ್ಯದ ಅಧಿಪತಿ ಈ ವೀರೇಂದ್ರ ಭೂಪತಿ.
ನಿನ್ನ ಮೈಯ ತುಂಬ ಮುತ್ತಿನ ಮಳೆಗರೆದು ಮಿಂಚಿನಂತೆ ಕಣ್ಣಲ್ಲಿ ಕಣ್ಣಿಟ್ಟು ಸೇವೆ ತುಂಬಿದ ತುಟಿಯಲ್ಲಿ ರಕ್ತದ ನಾಡಿಸಿ ಕೆಂಪು ಗುಲಾಬಿ ಗಲ್ಲಕ್ಕೆ ಪ್ರೇಮದಕ್ಷರ ಮೂಡಿಸಿ ಮರೆಯಾಗಿ ಬಿಡುವೆ ಗೌರಿ.
ಗೌಡ್ರ, ಗೌಡ್ರ, ಗಾತಾಯ್ತ್ರಿ, ಗಾತಾಯ್ತು. ಗಡನ ಬರ್ರಿ ಗೌಡ್ರ, ಗಾತಾಯ್ತು.
ಏನಾಗ್ಯದ ಫಕೀರ? ನನಗೇನತ್ತದ, ನಿನಗೇನತ್ತದ? ನೀ ಯಾಕೆ ಬಂದೆ ಇಲ್ಲಿ?
ಗೌಡ್ರ, ಮನಿಗ್ ಬೆಂಕಿ ಹತ್ತಿ ದಗ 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 ಉರ್ಲಾತದ್ರಿ ಗೌಡ್ರ. ಜಲ್ದಿ ಮನಿ ನಡ್ರಿ ಗೌಡ್ರ, ಮನಿ ನಡ್ರಿ.
ಏನ ಬೆಂಕಿ ಮನೆಗಾದರೂ ಹತ್ತಲಿ, ಮಠಕ್ಕಾದರೂ ಹತ್ತಲಿ, ಕಾಡಾದ ಜಾಲೆ ಇಡೀ ನನ್ನ ಗಾಳನ್ನೇ ದಗಿದಗಿಸುತ್ತಲಿದೆ. ನಂದಿಸಿಕೊಂಡು ಬರುವೆ, ನೀನೀಗ ಹೋಗು.
ಗೌಡ್ರ, ನೀವೀಗ ಬರ್ಲಿಲ್ಲ ಅಂತ ಹೇಳಿದ್ರ ನಿಮ್ದೆಲ್ಲ ಆಸ್ತಿ ಪಾಸ್ತಿ ಸುಟ್ಟೋಗಿ ಕೈಗೆ ಚಂಬ ಬರ್ತದ್ರಿ, ಚಂಬ. ಅದು ನೋಡಿ ನಿಂತ ಮಂದೆಲ್ಲ ನಗುವಂಗ ಆಗ್ತದ್ರಿ ಗೌಡ್ರ. ನಡ್ರಿ ಜಲ್ದಿ.
ಹಾಗಾದರೆ ಈಗಲೇ ನಡೆಯುವ ಫಕೀರ, ಬೆಂಕಿಯನ್ನು ನಂದಿಸಿ ಬಂದರಾಯ್ತು.
ನಡ್ರಿ ಗೌಡ್ರ.
ಸುಂದರಿ, ಸುಂದರಿ, ನಾಟ್ಯರಾಣಿ ಎಲ್ಲಿ ನಿಮ್ಮ ವೀರೇಂದ್ರ? ವೆರೇರು ವೀರೇಂದ್ರನೂ ಇಲ್ಲ, ನಾಟ್ಯ ಸುಂದರಿಯೂ ಇಲ್ಲ. ಏ ವೀರೇಂದ್ರ ಡ್ಯಾನ್ಸ್ ಹುಡುಗಿಯನ್ನು ಕರೆತರಲ್ಲಿ ಹೋಗಿರಬಹುದೇ? ಓಹೋ, ಬರ್ಲೆ ಬರ್ಲೆ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ಜೀವ ಹೀರುವಳು.
ಹೀಗೋ ವಿಷಯ ವೀರೇಂದ್ರ, ನನ್ನ ನಿಜವಾದ ಸ್ನೇಹಿತನಂದರೆ ನೀನು ಒಬ್ಬನೇ ಕಣೋ. ಆಡಿದ ಮಾತು ಅಂತ ಹುಡುಗನ್ನು ತಂದು ಬಿಟ್ಟಿರುವಲ್ಲ, ನಾನು ಸುಖ ಪಡಲೇನು. ಆದರೆ ನಂದೇ ತಪ್ಪು, ಕಳ್ಳೊಬ್ಬ ಅಂತ ಕುಡಿದು ಬಿದ್ದದ್ದು. ನನಗಾಗಿ ಕಾದು ಕಾದು ಮುದ್ದೆಯಾಗಿ ಮಲಗಿರುವೆ ಆ ಸುಂದರಿ. ಪಾಪ, I am very late dancer sweet. ಬರುತ್ತೇನೆ, ನಾನೀಗಲೇ ಬೇಗ ಬರುತ್ತೇನೆ, ನಿನ್ನ ಅಂಗ ಸುಖ ಸವಿಯಲು. ತಾಯಿ ಸುರಾದೇವಿ, ನನಗೀಗ ನೀನೇ ಗತಿ. ಆ ಹುಡುಗಿ ನನಗೆ ಹೊಸ ಬಳು. ಈ ಕಾರ್ಯ ಕೈಗೂಡಿಸು ತಾಯಿ, ಕೈಗೂಡಿಸು.